Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಆಂಧ್ರದ ಸ್ಪೆಷಲ್ ಆವಕಾಯಿ ಚಿತ್ರಾನ್ನ ಹೇಳಿ ನಾವು ಸಣ್ಣದಿರುವಾಗಲೇ ತಿಂದು ಬೆಳೆದವರಲ್ಲ, ಹಾಗಾಗಿ ಜೋರು ನೆನಪಾಯ್ತು ನಂಗೆ ಇವತ್ತು. ಆವಕಾಯಿ ಮಾಡಿದ ಕೂಡ ಚಿತ್ರಾನ್ನ ಮಾಡದಿದ್ದರೆ ಮನಸ್ಸಿಗೆ ನೆಮ್ಮದಿಯೇ ಇಲ್ಲ ಫ್ರೆಂಡ್ಸ್. ಹಾಗೆ ಇವತ್ತು ಆಂಧ್ರದ ಸ್ಪೆಷಲ್ ಆವಕಾಯಿ ಚಿತ್ರಾನ್ನ ಮಾಡಿ ತೋರಿಸ್ತಾ ಇದ್ದೆ ಫ್ರೆಂಡ್ಸ್. ನೋಡಿ, ಒಂದು ಲೋಟ ಅಕ್ಕಿ ತೊಳೆದಿಟ್ಕೊಂಡಿದ್ದೆ. ಇದನ್ನೀಗ ಕುಕ್ಕರಿಗೆ ಹಾಕೊಂಬ. ಈ ಲೋಟದಲ್ಲಿ ಅಕ್ಕಿ ತಗೊಂಡಿದ್ದೆ ಒಂದು ಲೋಟ, ಎರಡು ಲೋಟ ನೀರು ಹಾಕೊಂಬ. ಲೋಟ ಹಾಕೊಂಬ. ಒಂಚೂರು ಉಪ್ಪು, ಒಂದು ಚಮಚ ತುಪ್ಪ ಹಾಕಿ ಒಂಚೂರು ಹೀಗೆ ಮಿಕ್ಸ್ ಮಾಡ್ಕೊಂಡು ಇದನ್ನು ಮುಚ್ಚಿಡಿ ಮುಚ್ಚಿಟ್ಟು ಹದಾ ಬೆಂಕಿಯಲ್ಲಿ ಎರಡು ವಿಸಿಲ್ ಬರ್ಸ್ಕೊಂಡು ಫ್ರೆಂಡ್ಸ್. ಇದು ಚಿತ್ರಾನ್ನದ್ದು ಅನ್ನ ಎಂತಾಯ್ತು ಕಾಂಬ ಫ್ರೆಂಡ್ಸ್, ಲಾಯ್ಕ್ ಬೆಂದಿದೆ. ಇದಕ್ಕೆ ಬಿಸಿ ಇರುವಾಗಲೇ ಒಂಚೂರು ಅರಿಶಿನ. ನೋಡಿ ಫ್ರೆಂಡ್ಸ್, ಒಂದು ಟೇಬಲ್ ಸ್ಪೂನ್ ಅಪ್ಪಷ್ಟು ಎಳ್ಳು ಹುರಿದು ಇಟ್ಕೊಂಡಿದೆ. ಇದನ್ನೊಂದು ಮಿಕ್ಸಿಗೆ ಹಾಕೊಂಡು ಬರ್ತೇವೆ ಫ್ರೆಂಡ್ಸ್. ಎಳ್ಳು ಹುಳಿ ಮಾಡಿದ್ದನ್ನು ಹಾಕೊಂಡು ಬಿಡ್ತಾ ಇದ್ದೆ. ಈ ಲೋಟದಲ್ಲಿ ಒಂದು ಲೋಟ ಅಕ್ಕಿಗೆ ಒಂದು ಟೇಬಲ್ ಸ್ಪೂನ್ ಎಳ್ಳು ಹಾಕೊಂಡಿದ್ದೆ. ನೀವು ಇನ್ನೂ ಜಾಸ್ತಿ ಮಾಡಿದರೆ ಎಳ್ಳೆಲ್ಲ ಜಾಸ್ತಿ ಹಾಕೊಳ್ಳಕ್ಕೆ ಫ್ರೆಂಡ್ಸ್. ನೋಡಿ, ಬಿಸಿ ಇರುವಾಗಲೇ ಒಂದು ಸಲ ಇದನ್ನು ಹೀಗೆ ಮಿಕ್ಸ್ ಮಾಡ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಎಷ್ಟು ಬೇಕು ಯಾವ ಕಾಯಿ ಎಷ್ಟು ಬೇಕು ಅಷ್ಟು ಹಾಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು ಲಿಂಬೆಹಣ್ಣು ಹಾಕೊಂಬ. ಹೆಚ್ಚು ಬೇಡ, ಇದು ಆವಕಾಯಿ ಹುಳಿಯೇ ಇರುತ್ತಲ್ಲ, ಸ್ವಲ್ಪ ಪರಿಮಳಕ್ಕೆ ತಕ್ಕ ಹಾಕೊಂಬ. ನೋಡಿ ಫ್ರೆಂಡ್ಸ್, ಇನ್ನೊಂದು ಇದಕ್ಕೊಂದು ಹೈ ಕ್ಲಾಸ್ ಒಗ್ಗರಣೆ ಹಾಕ್ಕೊಳ್ಬೇಕು. ಒಗ್ಗರಣೆ ಇಟ್ಕೊಂಬ ಒಲೆ ಮೇಲೆ. ನಾನಿಲ್ಲಿ ಎಳ್ಳೆಣ್ಣೆ ಮೆ <coughs> ಮೆಷಿನಲ್ಲಿ ತೆಗೆದು ಇಟ್ಕೊಳ್ಳೋದಿತ್ತಲ್ಲ, ಅದನ್ನು ಹಾಕಂತ ಇದ್ದೆ. ಒಂದು ಕಪ್ಪು ನೆಲಕಡಲೆ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಹಾಕಂತ ಇದ್ದೆ. ಸಾಸಿವೆ ಕಾಳು ಹುಟ್ಟುತ್ತಾ ಇತ್ತಲ್ಲ, ಶುಂಠಿ ತುರಿ ಒಂದು ಕಾಲು ಟೀ ಸ್ಪೂನ್ ಶುಂಠಿ ತುರಿ ಹಾಕೊಂಡಿದ್ದೆ. ಫ್ರೆಂಡ್ಸ್, ಬೇವಿನ ಎಲೆ, ನೋಡಿ ಫ್ರೆಂಡ್ಸ್, ಒಗ್ಗರಣೆ ಹಾಕೊಂಡ್ಬಿಡುವ.
ಫ್ರೆಂಡ್ಸ್, ಈಗಂತೂ ಆವಕಾಯಿ ಎಲ್ಲಿ ಸಹ ಸಿಕ್ಕುತ್ತಲ್ಲ ಫ್ರೆಂಡ್ಸ್, ಅಂಗಡಿಯಲ್ಲೆಲ್ಲ ಸಹ. ಖಂಡಿತ ಲಂಚ್ ಬಾಕ್ಸಿಗಾಗಲಿ, ಮಕ್ಕಳಿಗೆ ಸಾಯಂಕಾಲ ಬರುವಾಗ ತಿಂಡಿಗಾಗಲಿ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಇದು ಬೆಳ್ಳುಳ್ಳಿ ಎಲ್ಲ ಇರುತ್ತಲ್ಲ ಇದರಲ್ಲಿ, ತುಂಬ ಅಂದರೆ ತುಂಬ ರುಚಿ ಇದು ಆವಕಾಯಿ ಚಿತ್ರಾನ್ನ. ಅಂದರೆ ತುಂಬ ಅಂದರೆ ತುಂಬ ಟೇಸ್ಟಿ ಆಗಿದೆ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು. Lunch box high class friends. ಚಪ್ಪೆ ಆದ್ಮೇಲೆ ಸಹ ತಿನ್ನೋಕೆ ಲಾಯಕ್ ಆಯ್ತು, ಹುಳಿ ಹುಳಿ ಖಾರ ಖಾರ ಆಗಿ ಎಳ್ಳಿನ ಪರಿಮಳ ಎಲ್ಲ ಬಂದು. ಫ್ರೆಂಡ್ಸ್, ಈ ಚಿತ್ರಾನ್ನದಲ್ಲಿ ನಾವು ಹಾಕಿದ್ದು ಒಗ್ಗರಣೆ ಸಾಮಾನೆಲ್ಲ ಇತ್ತಲ್ಲ, ಕಡಲೆಬೇಳೆ, ಉದ್ದಿನಬೇಳೆ, ನೆಲಕಡಲೆ, ಅದೆಲ್ಲ ಕಟ್ಟುಮ್ ಕುಟ್ಟು ಮೇಲೆ ತಿನ್ನುವಾಗ ಹೈ ಕ್ಲಾಸ್ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಹಾಗೆ ಚಿತ್ರಾನ್ನಕ್ಕೆ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಿಬೇಡಿ. Thank you.